ಫೈನಲ್ ಸ್ಟೂಡೆಂಟ್ಸ್ಗೆ ಕ್ಯಾಂಪಸ್ ಇಂಟರ್ವ್ಯೂ ಕೊಡಬೇಕು ಅಂತ ಅನ್ಕೊಂಡು ಎಂ ಕಾಮ್ ಡಿಪಾರ್ಟ್ಮೆಂಟ್ನಿಂದ ಅದನ್ನು ಸಣ್ಣದಾಗಿ ಮಾಡ್ಕೊಂಡು ಬಂದಿದ್ವಿ. ಈ ವರ್ಷ ನಾವು ನಮ್ಮ ಕೈ ನಮ್ಮ ಜೊತೆಗೆ ಜಿಲ್ಲಾ ಉದ್ಯೋಗ ವಿನಿಮಯದವರು ಬಂದು ಆ, ನಮ್ಮೆಲ್ಲ ಕ್ಯಾಂಪಸ್ ನೋಡಿಕೊಂಡು, ಸರ್ ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೇವೆ, ನಮ್ಮ ಹತ್ರ ಕೂಡ ಅನೇಕ ಕಂಪನಿಗಳಿದಾವೆ, ನಾವು ನೀವು ಸೇರಿ ಇದನ್ನ ಯಶಸ್ವಿ ಮಾಡ್ಕೊಳ್ಳೋಣ ಅಂತ ನಮ್ಮಲ್ಲಿ ರಿಕ್- ಅವ್ರು ಹೋಗಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅವರು ಅದಕ್ಕೆ ಎಕ್ಸೆಪ್ಟ್ ಮಾಡಿದ್ದಕ್ಕೆ ಇದನ್ನ ಜಿಲ್ಲಾದ್ಯಂತವಾಗಿ ನಾವು ಅದನ್ನ ಪಬ್ಲಿಸಿಟಿ ಮಾಡಿಕೊಂಡು ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ ಸರ್.
ಈ ಬೇರೆ ರೂರಲ್ ಕಾಲೇಜ್ಗಳು ಅವನ್ನೆಲ್ಲ ಮಾತಾಡ್ತಿರೋದು.
ರೂರಲ್ ಕಾಲೇಜಲ್ಲಿ ಈಗ ನಮ್ಮದು ಹುಬ್ಬಳ್ಳಿ ತಾಲೂಕು ಗ್ರಾಮೀಣ ಬರೋದ್ರಿಂದ ಅಲ್ಲಿ ಆ ಕಡೆಯವ್ರು ಯಾರು ತಾಲೂಕಾ ಲೆವೆಲ್ ಮಾಡ್ಕೊಂಡು ಬಂದಿದ್ದಾರೆ, ಬಟ್ ಹಳ್ಳಿ ಗ್ರಾಮದಲ್ಲಿ ಯಾರು ಮಾಡಿಲ್ಲ. ಸೊ ಇವತ್ತು ಅದರಗುಂಚಿ ಅನ್ನುವಂಥದ್ದು ಒಂದು ಸಣ್ಣ ಗ್ರಾಮ, ಆ ಗ್ರಾಮದಲ್ಲಿ ನಾವು ಅನುವು ಮಾಡಿಕೊಡ್ಬೇಕು. ಮತ್ತು ಅಲ್ಲಿ ಕುಂದಗೋಳ ತಾಲೂಕು, ಕಲಘಟಗಿ ತಾಲೂಕು ಮತ್ತು ಹುಬ್ಬಳ್ಳಿಯಲ್ಲಿರುವಂಥ ಆ, ನಮ್ಮ ಆ ಕಡೆಯಿಂದ ಮಕ್ಕಳು ಬರ್ತಾ ಇದ್ದಾರೆ, ಅಲ್ಲಿ ಅವ್ರಿಗೂ ಕೂಡ ಅವಕಾಶಗಳಾಗ್ತದೆ ಅಂತ ಹೇಳಿ ಅದನ್ನು ನಾವು ಅಲ್ಲಿ ಮಾಡ್ತಾ ಇದ್ದೀವಿ ಸರ್.
ಅಲ್ಲ ಅಲ್ಲ ಅಲ್ಲ, ಈ ಬೇರೆ ನಿಮ್ಮ ರೀತಿ ಬೇರೆ ಗ್ರಾಮೀಣ
ಬೇರೆ ಬೇರೆ ಕಾಲೇಜ್ಗಳಿಗೆ ಕೊಟ್ಟಿದ್ದಾರೆ.
ಹಾ, ಈಗ ಇಲ್ಲಿ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಸಂಬಂಧಪಟ್ಟಂತ ಎಲ್ಲ ಡಿಗ್ರಿ ಕಾಲೇಜುಗಳಿಗೆ ನಾವು ವಿಸಿಟ್ ಮಾಡಿ
ಪ್ರದೇಶದಲ್ಲಿರೋ,
Rural college.
ಈಗ ಸಿಟಿಯಲ್ಲಿರೋ ಕಾಲೇಜ್ಗಳೆಲ್ಲ ಆಗ್ತಾವೆ, ಏನಂತ ಇಶ್ಯೂ ಏನಿಲ್ಲ.
ರೂರಲ್ ಕಾಲೇಜ್. ಹಾ ಸರ್.
Rural college.
ಹಾ ಸರ್.
Rural ನಿಮ್ಮ ರೀತಿ ರೂರಲಲ್ಲಿ ಬೇರೆ ಬೇರೆ ಏನು ಇನ್ಸ್ಟಿಟ್ಯೂಟ್ಗಳು ಇದಾವಲ್ಲ, ಅವ್ರನ್ನೇನಾದರೂ ಇದು ಮಾಡ್ಕೊಂಡು.
ಅವ್ರಿಗೆ ಮಾಡಿದ್ದಾರೆ.
ಅದೇ ಸರ್, ಈಗಾಗಲೇ ನಾವು ನಮ್ಮ ಕಡೆ ಬರುವಂಥ ಕುಂದಗೋಳ ತಾಲೂಕಲ್ಲಿ ಬರುವಂಥ ಕಾಲೇಜ್ಗಳಿಗೆ ಹೋಗಿ ಮತ್ತು ಕಲಘಟಗಿಲಿರುವಂಥ ಕಾಲೇಜ್ಗಳಿಗೆ ಹೋಗಿ ಭೇಟಿ ಕೊಟ್ಟು ನಮ್ಮ ಡಿಗ್ರಿ ಫೈನಲ್ ಇಯರ್ ಮತ್ತು ನಮ್ಮ ಸ್ಟಾಫ್ ಹೋಗಿ ನಿಮ್ಮಲ್ಲಿರುವಂಥ ಮುಗಿಸ್ಕೊಂಡಂತ ಯಾರೋ ಪಿ ಯು ಸಿ ಮುಗಿಸ್ ಮುಗಿಸಿರ್ಬೋದು.